ಆತ್ಮೀಯ, ಪ್ರೀತಿಯ, ಅಕ್ಕರೆಯ ಚಿಕ್ಕಪ್ಪ, ಇಂದಿನ ನಿಮ್ಮ ಹುಟ್ಟುಹಬ್ಬ ಸಂಭ್ರಮದ ದಿನವಾಗಿದೆ. ನಿಮ್ಮ ವ್ಯಕ್ತಿತ್ವ ನಿಮ್ಮನ್ನೆಂದೂ ಅಪರೂಪವಾಗಿಸಿದೆ. ನಿಮ್ಮ ಸ್ನೇಹದ ಸಿರಿ ಹಲವರಿಗೆ ಮಾದರಿಯಾಗಿದೆ. ನಿಮ್ಮ ಒಡನಾಟ ನನ್ನ ಲೇಖನಿಗೆ ಎಂದೂ ಸ್ಫೂರ್ತಿ ನೀಡಿದೆ. ನಿಮ್ಮ ಕನಸಿನ ಪಯಣ ಬಹುದೂರ ಸಾಗಿ ಬಂದಿದೆ. ಹೊಸ ಪಟ್ಟಣದಿಂದ ಆರಂಭವಾದದ್ದು ವಿಶ್ವದೆಲ್ಲೆಡೆ ತಲುಪಿದೆ. ಅಕ್ಷರಗಳಿಂದ ಆರಂಭವಾಗಿ ಪುಟ ಪುಟಗಳ ಸೇರಿಸಿ ಬೆಳೆಸಿಕೊಂಡಿದೆ. ಸಹಸ್ರ ಕಥನ ಸರಣಿ ಸಂಪುಟಗಳಾಗಿ ಬೃಹದ್ ಕಾದಂಬರಿಯಾಗಿಸಿದೆ. ಜೀವನವೆಲ್ಲ ಎಲ್ಲರಿಗಾಗಿ ಪ್ರೀತಿಯ ಹೊಳೆ ಹರಿಸಿದವರು. ಅನ್ಯೋನ್ಯತೆಯ ಸುಖ ಸಂಸಾರದಲ್ಲಿ ಸರಿಗಮ ಹಾಡಿದವರು. ಬಂಧು ಮಿತ್ರರ ಸಂಭ್ರಮದ ಸಡಗರ ಕಂಡ ಭಾಗ್ಯವಂತರು. ತುಂಬು ಹೃದಯದಿಂದ ನನ್ನೊಂದಿಗೆ ಸಿಹಿ ಕಹಿ ಹಂಚಿಕೊಂಡವರು. ಪ್ರೀತಿಯ ಚಿಕ್ಕಪ್ಪ ಮೋಹನ್ ವೆರ್ಣೇಕರ್, ಶುಭ ಹಾರೈಕೆಗಳೊಂದಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಈ ದಿನ ಜನ್ಮದಿನ, ಈ ದಿನ ಜನ್ಮದಿನ, ಶುಭಾಶಯ ನನ್ನ ಶುಭಾಶಯ.